ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನಲ್ಗೆ ಸ್ವಾಗತ. ತಿಪಟೂರು ನಗರ ಪೊಲೀಸರಿಂದ ಭರ್ಜರಿ ಕಾರ್ಯಾಚರಣೆ. ರಾಜ್ಯ ಪ್ರಶಸ್ತಿಯ ಚಿನ್ನದ ಪದಕ ಸೇರಿದಂತೆ ಒಟ್ಟು 90 ಗ್ರಾಂ ಚಿನ್ನದ ಒಡವೆಗಳನ್ನು ದೋಚಿದ ಮೂವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳನ್ನು ಶಂಕರ್, ಗುರುರಾಜು ಹಾಗೂ ಮನೋಜ್ ಎಂದು ಗುರುತಿಸಲಾಗಿದೆ. ಈ ಪ್ರಕರಣ ತುಮಕೂರು ಜಿಲ್ಲೆಯ ತಿಪಟೂರು ನಗರದ ವಿಜಯನಗರದಲ್ಲಿ ವಾಸವಿದ್ದ ಹಿರಿಯ ಚಿತ್ರನಟಿ ಹಾಗೂ ರಂಗಭೂಮಿ ಕಲಾವಿದೆ ಹೇಮಲತಾ ಅವರಿಗೆ ಸಂಬಂಧಪಟ್ಟದ್ದು ಎಂದು ಗುರುತಿಸಲಾಗಿದೆ. ರಾಜ್ಯ ಸರ್ಕಾರದಿಂದ ಪ್ರಶಸ್ತಿಯಾಗಿ ಸುಮಾರು 20 ಗ್ರಾಂ ತೂಕದ ಚಿನ್ನದ ಪದಕ ಪಡೆದಿದ್ದ ಹೇಮಲತಾ ಮಾಂಗಲ್ಯ ಸರ ಮತ್ತು ಉಂಗುರ ಸೇರಿದಂತೆ ಒಟ್ಟು 90 ಗ್ರಾಂ ಚಿನ್ನದ ಒಡವೆಗಳೊಂದಿಗೆ ವೆನಿಟಿ ಬ್ಯಾಗ್ನಲ್ಲಿ ಇಟ್ಟುಕೊಂಡಿದ್ರು. ಮನೆಗೆ ಪೇಂಟ್ ಮಾಡುವ ನೆಪದಲ್ಲಿ ಬಂದಿದ್ದವರಿಂದಲೇ ಈ ಕಳ್ಳತನ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಚಿನ್ನ ಕಾಣೆಯಾಗಿರುವುದು ತಿಳಿದ ತಕ್ಷಣ ತಿಪಟೂರು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ದೂರು ದಾಖಲಿಸಿಕೊಂಡ ತಿಪಟೂರು ಪೊಲೀಸರು ಇನ್ಸ್ಪೆಕ್ಟರ್ ರವಿಕುಮಾರ್ ನೇತೃತ್ವದಲ್ಲಿ ತನಿಖೆ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಿದ್ದಾರೆ. ಆರೋಪಿಗಳಿಂದ ಸುಮಾರು 9 ಲಕ್ಷ ರೂಪಾಯಿ ಮೌಲ್ಯದ 90 ಗ್ರಾಂ ಚಿನ್ನವನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಯಶಸ್ವಿ ಕಾರ್ಯಾಚರಣೆಗೆ ತಿಪಟೂರು ಪೊಲೀಸರನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ ಅವರು ಪ್ರಶಂಸಿಸಿದ್ದಾರೆ.
ಅದೇ ಮೆಡಲ್ ಸರ್.
ಮೇಕಪ್ ಆರ್ಟಿಸ್ಟ್ ಅವರು. ಅವರಿಗೆ ಕರ್ನಾಟಕ ಸರ್ಕಾರ ಪ್ರಶಸ್ತಿ ಕೊಟ್ಟಾಗ ಕೊಟ್ಟಿದ್ರು.
ಕೊಟ್ಟಿದ್ರು ಮನೆ ಮೇಲವರು ಬೇಯಿಸ್ಕೊಂಡು ತಿನ್ರಿ ನೀವು, ಕಾಲು ಒಳ್ಳೇದು ಅಂತ. ಕೋಳಿ ಮೊಟ್ಟೆ ತಿನ್ನೋಕ್ಕೆ ಉಂಗುರ ಬಿಚ್ಚಿಟ್ಟಿದ್ದೆ, ಅದನ್ನು ನವರತ್ನ ಉಂಗುರ ಅದನ್ನೆಲ್ಲ ಹಾಕೊಂಡು ತಿನ್ನಬಾರ್ದಲ್ಲ, ನವಗ್ರಹಗಳು.
ಹ್ಮ್ ಹ್ಮ್
ಅದನ್ನು ಮತ್ತೆ ತೆಗೆದು ನೋಡ್ತೀನಿ, ಇಲ್ಲ.
ಹ್ಮ್
ಮಾಂಗಲ್ಯ ಸರ ಯಾರ 60 ಗ್ರಾಮಿಂದು.
ಹ್ಮ್ ಹ್ಮ್
ಆಮೇಲೆ ನಾನು ಮೇಲ್ಗಡೆ ಮನೆಯವ್ರಿಗೆ ಕೂಗ್ಕೊಂಡೆ. 9 ಗಂಟೆ ಆಗಿತ್ತಾಗಲೇ, 9:30 10. ಇವರು 5:30 6ಗೆ ಹೋಗವ್ರೆ.
ಹ್ಮ್.
ಎಲ್ಲ ತೆಗ್ದಿಟ್ಟವ್ರು ಕೆಳಗೆ ಎಷ್ಟೋ ಇನ್ನೂ ಕ್ಲೀನ್ ಮಾಡ್ತೀವಿ ಮಾಡ್ತೀವಿ ಅಂತ.
ಈಗೇನು ಪ್ರಶಸ್ತಿ ಎಲ್ಲ ಏನಾದ್ರು ತಗೊಂಡೋಗಿದ್ದಾರಾ?
ಈ ಪ್ರಶಸ್ತಿಗಳು ಅದು ತಗೊಂಡೋಗಿಲ್ಲ. ಪ್ರಶಸ್ತಿ ಗೋಲ್ಡ್ ತಗೊಂಡೋದ್ರು ನೋಡಿ, ಅಲ್ಲಿ ಗೋಲ್ಡ್ ಕೊಟ್ಟಿದ್ರಲ್ಲ, ಅದು ತಗೊಂಡೋಗಿ, ಅದು ತಗೊಂಡೋಗವ್ರೆ.
ಹಾಂ, ರಾಜ್ಯೋತ್ಸವ ಪ್ರಶಸ್ತಿ.
ಅದ್ರ ಕವರ್ ಇಲ್ಲೇ ಐತಿ.
ಹಾಂ.
ಈಗ ಇವನು ಹಿಂಗೆ ಕೆಲಸ ಮಾಡ್ತಾ ಮಾಡ್ತಾನೆ. ಈಗ ಆಚೆ ಕಡೆ ರಟ್ಟು ಪಟ್ಟು ಎಲ್ಲ ತುಂಬವ್ರು ನೋಡ್ರಿ, ದಿನಾ ತೆಗ್ದು ತೆಗ್ದು ಕ್ಲೀನ್ ಮಾಡಿ ಮಾಡ್ತಾ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡ್ರಿ ಹಿಂಗೇನೆ ಇದೇ ನೀರು. ಈ ನೀರನ್ನ ಚೆಲ್ಲಿದ್ರು ಮನೆಗೆ ಹೋಗ್ಬೇಕಾರೆ ಕುಡಿಯೋಕೆ ಹೋಗಿ. ಅದು ಅವ್ರ ಐಡಿಯಾ, ನಂಗೇನು ಗೊತ್ತು.
ಹ್ಞೂ
ಇದರಲ್ಲಿ ನಾನು ಉಂಗುರನು ಸರನು ಬಿಚ್ಚಿ ಇಕ್ಕಿದ್ದೆ. ಇದು ನೆನೀತು ಅಂತ ತಗೊಂಡೋದ್ರಲ್ಲ, ಎತ್ಬಿಟ್ಟವ್ರು ಅವಾಗ.
ಹ್ಞೂ ಹ್ಞೂ.
ನಾನೊಂದು ನವರತ್ನದ ಉಂಗುರ ಈ ಕಡೆ ಬಲಗಡೆ ಅಕಾಡೆಮಿ, ಇದ್ರ ನಾಟಕ ಅಕಾಡೆಮಿದದು ರೆಡ್ ಸ್ಯಾರಿ.
ಇದು ಸಿದ್ದರಾಮಣ್ಣವರು, ಚಾರ್ಲ್ಸು, ಉಮಾಶ್ರೀ, ಅದು ಅವಾರ್ಡ್ ಫೋಟೋ ಇತ್ತು ನೋಡಿ, ಅಲ್ಲೈತೆ,
ಹ್ಞೂ.
ಅಲ್ಲಿತ್ತು ನೋಡಿ, ತೋರಿಸ್ತೀನಿ. ಈ ಕಡೆ ಯಾವ ಒಂದೆರಡು ಬಿದ್ದಿದ್ದು ಅಲ್ಲೆಲ್ಲ ಎತ್ತಿಟ್ಟವ್ರೇನೋ. ಇದು ಕ್ಲೀನ್ ಮಾಡೋರು ಇದ್ರು, ಅಷ್ಟರೊಳಗೆ ನನ್ನೇ ಕ್ಲೀನ್ ಮಾಡಿದ್ರು ಅವ್ರು. ಹಿಂಗೆ ಹಿಂಗೆ ಅದು 65 ಗ್ರಾಮಿಂದು ಚೈನು ಮಾಂಗಲ್ಯದ್ದು. ಇಲ್ಲಿ ಬಿಚ್ಚಿಟ್ಟೆ ಕಣಪ್ಪ ಅದನ್ನು, ಉಂಗ್ರನು ಪ್ರಶಸ್ತಿನೂ ಈ ಕವರಲ್ಲೇ ಇಲ್ಲೇ ಇತ್ತು. ಟೀಗಿ ತರ್ಸಕ್ಕೆ ಯಾರೂ ಇಲ್ಲ, ಬೇಜಾರು ಮಾಡ್ಕೋಬೇಡಿ, ನಾನು ಕುಡಿತಾ ಇದ್ದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.